ಪ್ರತಿಯೊಂದು ಗ್ರಹ ನಿಯಮಿತ ಸಮಯದಲ್ಲಿ ರಾಶಿಯನ್ನು ಬದಲಾಯಿಸುತ್ತೆ. ಈ ವೇಳೆ ಅವು ಕೆಲವೊಮ್ಮೆ ಶುಭ ಹಾಗೂ ಅಶುಭ ರಾಜಯೋಗಗಳನ್ನು ಸೃಷ್ಟಿ ಮಾಡ್ತವೆ. ಈ ರೀತಿಯಾಗಿ ರೂಪುಗೊಂಡ ಯೋಗಗಳ ಪರಿಣಾಮ ಎಲ್ಲ ರೀ ಎಲ್ಲ ರಾಶಿಯಲ್ಲೂ ಕೂಡ ಕಂಡುಬರುತ್ತೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಪ್ರಸ್ತುತ ಬುಧ ಮತ್ತು ಶುಕ್ರ ಸಿಂಹರಾಶಿಯಲ್ಲಿ ಸಂಯೋಗವಾಗಿದೆ. ಇವರ ವಿರುದ್ಧ ಶನಿದೇವರು ಕುಂಭರಾಶಿಯಲ್ಲಿ ಸಂಚರಿಸ್ತಿದ್ದಾನೆ. ಇದರಿಂದಾಗಿ ಸಮಾಸಪ್ತಕ ಯೋಗ ಅಂದರೆ ಸಮಾಸಪ್ತ ರಾಜಯೋಗ ರೂಪುಗೊಂಡಿದೆ. ಹಾಗೆ ಮೂರು ಗ್ರಹಗಳಿಂದ ಕೇಂದ್ರ ತ್ರಿಕೋನ ರಾಜಯೋಗ ಕೂಡ ರೂಪುಗೊಂಡಿದೆ. ಈ ಎರಡು ರಾಜಯೋಗಗಳು ಏಕಕಾಲದಲ್ಲಿ ರೂಪುಗೊಂಡಿರೋದ್ರಿಂದ ಇದರ ಪ್ರಭಾವ ಅನ್ನುವಂಥದ್ದು ಎಲ್ಲ ಹನ್ನೆರಡು ರಾಶಿಗಳಲ್ಲೂ ಕೂಡ ಕಂಡುಬರುತ್ತೆ. ವಿಶೇಷವಾಗಿ ಕೆಲವು ರಾಶಿಯವರಿಗೆ ಅನಿರೀಕ್ಷಿತ ಆರ್ಥಿಕ ಲಾಭಗಳು ಸಿಗಲಿದೆ. ಅಲ್ಲದೆ ವೃತ್ತಿ ಜೀವನದಲ್ಲಿ ಪ್ರಗತಿ ಇರುತ್ತೆ. ಹಾಗಾದರೆ ಆ ಅದೃಷ್ಟವಂತ ರಾಶಿಗಳು ಯಾರು ಅಂತ ನೋಡೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮೇಷರಾಶಿ. ಮೇಷರಾಶಿಯವರಿಗೆ ಈ ಎರಡೂ ರಾಜಯೋಗಗಳು ಆತ್ಮಸ್ಥೈರ್ಯವನ್ನು ಹೆಚ್ಚಿಸ್ತವೆ. ವಿದ್ಯಾರ್ಥಿಗಳು, ಮೇಷರಾಶಿಯ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಚುರುಕಾಗುವ ಲಕ್ಷಣ ಇದೆ, ಕಾಣಿಸ್ತಾ ಇದೆ. ಯಾಕಂದರೆ ಓದಿನ ಮೇಲೆ ಹೆಚ್ಚಿನ ಕಾನ್ಸಂಟ್ರೇಟ್ ಮಾಡುವಂಥದ್ದು ಮತ್ತು ಗಮನದಲ್ಲಿಟ್ಕೊಳ್ಳುವಂಥದ್ದು ಇದೆಲ್ಲವೂ ಕೂಡ. ಉನ್ನತ ಶಿಕ್ಷಣವನ್ನು ಪಡೆಯೋದಕ್ಕೆ ಬಯಸುವಂತಹ ಮೇಷರಾಶಿಯ ವಿದ್ಯಾರ್ಥಿಗಳ ಇಷ್ಟಾರ್ಥಗಳು ಈಡೇರ್ತವೆ. ಅಂದರೆ ಯಾವ ಕಾಲೇಜಲ್ಲಿ ಸೀಟ್ ಸಿಗಬೇಕು ಅಥವಾ ಎಲ್ಲಿ ಓದಬೇಕು, ಮುಂದಿನ ವಿದ್ಯಾಭ್ಯಾಸವನ್ನು ಏನು ಅಂದ್ಕೊಂಡಿರ್ತಾರೋ ಅದಾಗತ್ತೆ. ಸಮಾಜದಲ್ಲಿ ಮೌಲ್ಯ ಮತ್ತು ಗೌರವ ಹೆಚ್ಚಾಗತ್ತೆ ಮೇಷರಾಶಿಯವರಿಗೆ. ಈ ಸಮಯದಲ್ಲಿ ಮಾಡಿದಂಥ ಹೂಡಿಕೆಗಳು ಭವಿಷ್ಯದಲ್ಲಿ ನಿಮಗೆ ಉತ್ತಮ ಆರ್ಥಿಕ ಲಾಭವನ್ನು ತಂದುಕೊಡ್ತವೆ. ಸಿಕ್ಕಿಬಿದ್ದಂಥ ಹಣ ಅಂದರೆ ನೀವೆಲ್ಲಾದರೂ ಹಣ ಸ್ಯಾಲ್ರಿ ಬರುವಂಥದ್ದು ಅಥವಾ ಯಾರಿಗಾದರೂ ಸಾಲ ಕೊಟ್ಟಿರೋದು, ಇನ್ನೊಂದು ಮತ್ತೊಂದು ಹಣ ಸಿಕ್ಕಾಕೊಂಡಿದ್ರೆ ಆ ಹಣ ನಿಮಗೆ ಈಗ ವಾಪಸ್ ಬರುತ್ತೆ, ಸಿಕ್ಕಾಕೊಂಡಿರುವಂಥ ಹಣ. ಅಲ್ಲದೆ ನಿಮಗೆ ಮೇಷರಾಶಿಯವರಿಗೆ ಆರ್ಥಿಕ ವಿಚಾರದಲ್ಲಿ ಬಹಳ ಚೆನ್ನಾಗಿದೆ. ಹಾಗೆ ಬಹುಕಾಲದ ಆಸೆಗಳು ಕೂಡ ಈಡೇರ್ತವೆ. ನಿಮಗೆ ಸಾಕಷ್ಟು ಆಸೆಗಳಿದ್ದರೂ ಕೂಡ ಆ ಎಲ್ಲ ಆಸೆಗಳನ್ನು ಈ ಸಂದರ್ಭದಲ್ಲಿ ಈಡೇರಿಸ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಮೇಷರಾಶಿಯವರಿಗೆ ಬಹಳಷ್ಟು ಹಣವನ್ನು ಕೂಡ ನೀವು ಉಳಿಸೋದಕ್ಕೂ ಸಾಧ್ಯವಾಗತ್ತೆ. ಹಾಗೆ ಇನ್ನು ಧನುರಾಶಿ.
ಧನುರಾಶಿಯವರಿಗೆ ಈ ಎರಡು ರಾಜಯೋಗಗಳು ಧನುರಾಶಿಗೆ ಯಶಸ್ಸನ್ನು ಮತ್ತು ಹಣವನ್ನು ಅಂದರೆ ಆರ್ಥಿಕ ಲಾಭವನ್ನು ತಂದುಕೊಡುತ್ತೆ. ನೀವು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಿಮ್ಮ ಗುರಿಗಳನ್ನು ನೀವು ಸಾಧಿಸ್ತೀರಿ. ಏನು ಅಂದ್ಕೊಂಡಿದ್ದೀರೋ ಆ ಕೆಲಸವನ್ನು ಮಾಡ್ಕೊಳ್ಳೋದಕ್ಕೆ, ಆ ಕೆಲಸದಲ್ಲಿ ಯಶಸ್ಸು ಗಳಿಸೋದಕ್ಕೆ ಸಾಧ್ಯವಾಗುತ್ತೆ. ಆದಾಯದಲ್ಲಿ ಹೆಚ್ಚಳವಾಗಲಿದೆ. ವಾಣಿಜ್ಯೋದ್ಯಮಿಗಳು ಧನಲಾಭವನ್ನು ಅಂದರೆ ಬಿಸ್ನೆಸ್ ಮಾಡುವಂಥವರು ನೀವು ಧನಲಾಭವನ್ನು ನೀಡುವ ಹೊಸ ಒಪ್ಪಂದಗಳನ್ನು, ಅಗ್ರಿಮೆಂಟ್ಗಳನ್ನು ಸೈನ್ ಹಾಕುವಂಥದ್ದು ಇಂಥದ್ದೆಲ್ಲ ಮಾಡೋದಕ್ಕಾಗತ್ತೆ. ಹಣಕಾಸಿನ ಸ್ಥಿತಿ ಸಾಮಾನ್ಯಕ್ಕಿಂತ ಉತ್ತಮವಾಗಿರುತ್ತೆ ಧನುರಾಶಿಯವರಿಗೆ. ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತೆ. ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ನೀವು ಪಡಿತೀರಿ. ಬಹುಕಾಲದಿಂದ ಬಾಕಿ ಉಳಿಸ್ಕೊಂಡಿರುವಂತಹ ಯಾವುದೇ ಕೆಲಸಗಳಿದ್ರೂ ಕೂಡ ಧನುರಾಶಿಯವರು ಈ ಕೆಲಸವನ್ನು ಸಂಪೂರ್ಣವಾಗಿಗೊಳಿಸ್ತೀರಿ. ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ನಿಮಗೆ ಸಿಗತ್ತೆ. ಜೀವನದಲ್ಲಿ ಸಂತೋಷವಾಗಿರ್ತೀರಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರು ನೋಡಿ, ಸಮಾಸಪ್ತಕ ಮತ್ತು ಕೇಂದ್ರ ತ್ರಿಕೋನ ಈ ಎರಡೂ ರಾಜಯೋಗಗಳು ಕೂಡ ಮಕರ ರಾಶಿಯವರಿಗೆ ಅದೃಷ್ಟವನ್ನು ತರುವಂಥ ರಾಜಯೋಗಗಳು. ಈ ಅವಧಿಯಲ್ಲಿ ಮುಖ್ಯವಾಗಿ ಆರ್ಥಿಕ ಲಾಭಗಳು ಹೆಚ್ಚಾಗ್ತವೆ. ಕೆಲವರಿಗೆ ಮಕರ ರಾಶಿಯ ಕೆಲವರಿಗೆ ಕೆಲಸದಲ್ಲಿ ಹೊಸ ಜವಾಬ್ದಾರಿಗಳು ಅಂದರೆ ನಿಮಗೆ ಪ್ರಮೋಷನ್ ಆಗುವಂಥದ್ದು, ಇನ್ನೂ ಹೆಚ್ಚಿನ ಜವಾಬ್ದಾರಿ ಕೊಡುವಂಥದ್ದು ಆಗುವಂಥ ಸಾಧ್ಯತೆ ಇದೆ. ಕೆಲವರಿಗೆ ಬಡ್ತಿ, ಸಂಬಳ ಹೆಚ್ಚಳ ಆಗುವಂಥದ್ದು ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಹಾಗೆ ಉದ್ಯಮಿಗಳು ತಮ್ಮ ವ್ಯಾಪಾರವನ್ನು ವಿಸ್ತರಿಸಿಕೊಳ್ಳೋದಕ್ಕೆ ಮಕರ ರಾಶಿ ಉದ್ಯಮಿಯವರು ವ್ಯಾಪಾರ ವಿಸ್ತರಿಸೋದಕ್ಕೆ ಎಷ್ಟು ಹಣವನ್ನು ಖರ್ಚು ಮಾಡಿದ್ರು ಅದು ದುಪ್ಪಟ್ಟು ಲಾಭವನ್ನು ತಂದುಕೊಡುತ್ತೆ. ಸರ್ಕಾರಿ ನೌಕರರಿಗೆ ಉತ್ತಮ ಲಾಭ ದೊರೆಯುವ ಸಾಧ್ಯತೆ ಕಂಡು ಬರ್ತಾ ಇದೆ. ಹಾಗೆ ಹೊಸ ವಾಹನ ಅಥವಾ ಆಸ್ತಿಯನ್ನು ಖರೀದಿ ಮಾಡೋದಕ್ಕೂ ಕೂಡ ಸಾಧ್ಯತೆ ಇದೆ. ಇಲ್ಲಿ ಎರಡು ರಾಜಯೋಗಗಳು ಏನಿದೆಯಲ್ಲ, ಈ ರಾಜಯೋಗಗಳು ಇದು ಮೂರು ರಾಶಿಯವರೆಗೂ ಕೂಡ, ಒಂದು ಸಮಾಸಪ್ತಕ ರಾಜಯೋಗ, ಇನ್ನೊಂದು ಕೇಂದ್ರ ತ್ರಿಕೋನ ರಾಜಯೋಗ. ಇದು ಮೂರು ರಾಶಿ, ಮಕರ ರಾಶಿ, ಧನು ರಾಶಿ ಮತ್ತು ಮೇಷರಾಶಿ, ಮೂರು ರಾಶಿಯವರೆಗೂ ಜೀವನದಲ್ಲಿ ಅದೃಷ್ಟವನ್ನು ತಂದುಕೊಡಲಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.